ನೋಡಿ, ಇವಾಗ ನಾನು ಹೇಳ್ಕೊಡ್ತಾ ಇರೋಂಥದ್ದು ಇವತ್ತಿನಿಂದ ರಾಯರದು ಮುನ್ನೂರ ಐವತ್ತ್ಮೂರನೆಯ ಆರಾಧನೆ ನಡೀತಾ ಇದೆ. ಇವತ್ತಲಿದ್ದ ಸೇವೆ ಹಿಡಿಯೋರು ಹಿಡಿಬೋದು. ಮೂರು ದಿನದ್ದು ಸೇವೆ ಇದು. ಫಸ್ಟ್ನೇ ದಿನ, ಎರಡನೇ ದಿನ, ಮೂರನೇ ದಿನ. ಫಸ್ಟಿಗೆ ಪೂಜೆ ಮಾಡಬೇಕು, ತಲೆ ಸ್ನಾನ ಮಾಡಬೇಕು. ಮೂರು ದಿನ ಏನು ತಲೆ ಸ್ನಾನ ಮಾಡೋಂಗಿಲ್ಲ, ಫಸ್ಟ್ನೇ ದಿನ ಮಾತ್ರ ಮಾಡಬೇಕು. ನೋಡಿ, ಫಸ್ಟಿಗೆ ಒಂದು ಮಣೆ ಹಾಕ್ಕೋಬೇಕು. ಅದ್ರ ಮೇಲೆ ರಾಯನ ಫೋಟೋ ಆಗಲಿ ವಿಗ್ರಹ ಅಲ್ಲ ಆಗಲಿ ಇಡಬೇಕು. ಆಮೇಲೆ ಹಿಂದೆ ಒಂದು ತೆಂಬಿಗೆ ತುಂಬಿ ತೆಂಬಿಗೆ ಇಡಬೇಕು. ಮತ್ತು ಹೊತ್ತು ಕಾಯಿ ಇಡಬೇಕು. ನಾವು ಹರಕೆ ಕಟ್ಕೋಬೇಕು. ನಮ್ಮ ಮನುಷ್ಯನಾಗ ಏನಿರುತ್ತೆ ಅದು ಅಂದ್ಕೊಂಡು ಹರಕೆ ಕಟ್ಕೋಬೇಕು. ನಮಗೆ ಮೂರು ತಿಂಗಳಾಗೋ ಆರು ತಿಂಗಳಾಗೋ ರಾಯರು ಬೇಗ ವರ ಕೊಡ್ತಾರೆ. ಈ ರಾಯರು ಈ ಮೂರು ದಿನದಲ್ಲಿ ನನ್ನ ಸೇವೆ ಯಾರು ಮಾಡ್ತಾರೆ ಅಂತ ಕಣ್ಣು ತೆರ್ಕೊಂಡು ಕೂತ್ಕೊಂಡಿರ್ತಾರೆ. ಮಾಡಿ ಮಾಡಿದವರಿಗೆ ರಾಯರು ಬೇಗ ಫಲ ಕೊಡ್ತಾರೆ. ಮತ್ತು ಅರಿಶಿಣದ ಗೆಜ್ಜೆ ವಸ್ತ್ರ ಹಾಕ್ಬೇಕು ಅವರಿಗೆ, ತುಳಸಿ ಹಾಕಬೇಕು, ಅರಿಶಿಣದ ಹೂವನ್ನೇ ಇಡಬೇಕು ಅವ್ರಿಗೆ, ಅರಿಶಿಣದ ಹೂವು ಇಷ್ಟ. ಮತ್ತು ಗೆ ಒಂದು ನಮಸ್ಕಾರ ಹಾಕ್ತೀವಲ್ಲ, ಐದು ಮೂರು ಹನ್ನೊಂದು ಹಾಕಬೇಕು. ಫಸ್ಟ್ನೇ ದಿನ ಏನು ಹಾಕಿರ್ತೀವಿ ಅದನ್ನೇ ಹಾಕ್ಬೇಕು. ಮೂರು ದಿನ ಊಟ ಒಂದು ಊಟ ಇರುತ್ತೆ. ಮತ್ತು ನೈಟು ಹಾಲು ಹಣ್ಣು ತಿನ್ಬೋದು. ಮತ್ತು ಇಲ್ಲ ನಮಗೆ ತಡ್ಕೊಳಕ್ಕಾಗಲ್ಲ ಅನ್ನೋರು ಒಂದು ಅವಲಕ್ಕಿ ತಿನ್ಕೋಬೋದು. ಒಂದು ದಿನಕ್ಕೆ ಒಂದೇ ಊಟ. ಈ ಮೂರು ದಿನ ಸೇವೆ ಮಾಡಿ ನೋಡಿ. ಮಾಡೋರು ಮೂರು ದಿನ ಮಾಡ್ಬೋದು, ಐದು ದಿನ ಮಾಡ್ಬೋದು, ಹನ್ನೊಂದು ದಿನ ಮಾಡ್ಬೋದು. ಇವತ್ತಿನಿಂದ ರಾಯರ ಸೇವೆ ಮೂರು ದಿನ ಮುನ್ನೂರ ಐವತ್ತ್ಮೂರನೆಯ ಆರಾಧನೆ ನಡೀತಾ ಇದೆ. ನೋಡಿ, ಮಾಡ್ಕೊಂಡು ನೋಡಿ. ಇಷ್ಟೇ, ಏನಿದು ದೊಡ್ಡದಾಗಿಲ್ಲ, ಇಷ್ಟು ಮಾಡ್ಕೊಂಡು ನೋಡಿ. ಯಾರ್ಯಾರಿಗೆ ಎಷ್ಟೆಷ್ಟು ಕಷ್ಟ ಐತೆ ಅವರೆಲ್ಲರೂ ಆರಾಧನೆ ಮಾಡಿ ಎಷ್ಟು ಬೇಗ ವರ ಕೊಡ್ತಾರೆ ನೀವೇ ನೋಡಿ, ಮಾಡಿ ನೋಡಿ ಬೇಕಾದರೆ. ಮೂರೇ ದಿನ ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಊಟ. ರಾತ್ರಿ ಹಾಲು ಹಣ್ಣು ತಿನ್ಬೋದು. ಇಲ್ಲ ನಮಗೆ ತಡ್ಕೊಳಕ್ಕಾಗಲ್ಲ ಅಂದ್ರೆ ಅವಲಕ್ಕಿ ತಿನ್ಕೋಬೋದು. ರಾಯರ ಸೇವೆ ಇಷ್ಟೇ. ಮಾಡೋರಿದ್ದರೆ ಮಾಡ್ಕೊಳ್ಳಿ. ಇವತ್ತಲಿದ್ದ ನೋಡಿ ಸ್ಟಾರ್ಟ್ ಮೂರು ದಿನ.